Everything you know is in your mind.
Hi all, welcome back to my YouTube channel. ಇವತ್ತು ನಾನು pineapple halwa ಮದುವೆ ಮನೆಗಳಲ್ಲಿ ಬೆಂಗಳೂರು ಸೈಡ್ಗಳಲ್ಲೆಲ್ಲ ಮಾಡ್ತಾರಲ್ಲ, ಶಾದಿಕಾ ಹಲ್ವಾ ಅಂತಾನೆ ಫೇಮಸ್ ಇದು. ಈ ಹಲ್ವಾನ ಮಾಡೋದು ಹೇಗೆ ಅನ್ನೋದನ್ನ ಇವತ್ತು ನಾನು ತೋರಿಸ್ಕೊಡ್ತೀನಿ ನಿಮಗೆ. ಸೊ ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಹಲ್ವಾ ಮಾಡೋದಕ್ಕೆ ಏನೆಲ್ಲ ಬೇಕು ನೋಡ್ಕೊಂಬರೋಣ ಬನ್ನಿ. ಫಸ್ಟಿಗೆ ನಾನಿಲ್ಲಿ ಒಂದು ಪೈನಾಪಲ್ನ ತಗೊಂಡಿದ್ದೀನಿ. ಪೈನಾಪಲ್ನ ನಾನಿಲ್ಲಿ ಗ್ರೇಟ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಜಾರ್ಗೂ ಹಾಕೋಬಹುದು, ಒಂದ್ ರೌಂಡು ಅಷ್ಟೇನೆ ಗ್ರೈಂಡ್ ಮಾಡಬೇಕು. ಆಮೇಲೆ ಇಲ್ಲಿ 2 ಕಪ್ ಶುಗರ್ನ ತಗೊಂಡಿದ್ದೀನಿ ನಾನು. ಒಂದು ಮೀಡಿಯಂ ಸೈಜ್ ಪೈನಾಪಲ್ಗೆ 2 ಕಪ್ ಶುಗರ್ ತಗೊಂಡಿದ್ದೀನಿ. ಶುಗರ್ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು ನೀವು ನೋಡ್ಕೊಂಡು. ಮತ್ತೆ ಆಮೇಲೆ ನಾನಿಲ್ಲಿ 3ರಿಂದ 4 ಪ್ಯಾಕೆಟ್ ಅಷ್ಟು ಶುದ್ಧ ನಂದಿನಿ ತುಪ್ಪವನ್ನ ಇದಕ್ಕೆ ಯೂಸ್ ಮಾಡ್ತಿದ್ದೀನಿ. ಅದ್ರ ಜೊತೆಗೆ 2 ಏಲಕ್ಕಿಯನ್ನ ಬಳಸಬೇಕಾಗುತ್ತೆ ಇದಕ್ಕೆ. ಅನಂತರ ಬಂದ್ರೆ ನಾನು ಇಲ್ಲಿ 1/4 ಕೆಜಿಯಷ್ಟು ಕೋವಾನ ತಗೊಂಡಿದ್ದೀನಿ. ಇದಕ್ಕೆ ಮಿಲ್ಕ್ನ ಯೂಸ್ ಮಾಡದೇ ಇರೋದ್ರಿಂದ ನಾನು ಕೋವಾ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಪ್ಲೈನ್ ಫ್ರೂಟ್ ಕೇಕ್ ಬರುತ್ತಲ್ಲ, ಅದನ್ನ ತಗೊಂಡಿದ್ದೀನಿ ನಾನು. ಪ್ಲೈನ್ ಕೇಕು ಸಹ ನಡೆಯುತ್ತೆ, ಇದು ಪ್ಲೈನ್ ಫ್ರೂಟ್ ಕೇಕ್. ಆಮೇಲೆ ಇಲ್ಲಿ ನಾನು ಡ್ರೈ ಫ್ರೂಟ್ ಅನ್ನ ತಗೊಂಡಿದ್ದೀನಿ, ಒಂದು 1/4 ಕಪ್ ಆಗಷ್ಟು ಸಾಕಾಗುತ್ತೆ. ಅನಂತರ ಇಲ್ಲಿ ನಾನು ಪೈನಾಪಲ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ಇದು ಆಪ್ಷನಲ್, ಯೂಸ್ ಮಾಡ್ಕೋಬಹುದು ಅಥವಾ ಬಿಡ್ಬಹುದು, ಯೂಸ್ ಮಾಡ್ಕೊಳ್ಳೇಬೇಕಂತೇನಿಲ್ಲ. ನಾನು ಆಪ್ಷನಲ್ ಆಗಿ ತಗೊಂಡಿದ್ದೀನಿ. ಇಷ್ಟನ್ನು ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಈ ಹಲ್ವಾ ಮಾಡೋದಿಕ್ಕೆ. ಹಾಗಿದ್ರೆ ಬನ್ನಿ ತಡ ಯಾಕೆ, ಸ್ಟಾರ್ಟ್ ಮಾಡೇ ಬಿಡೋಣ. ಇಲ್ಲಿ ನಾನೊಂದು ಪ್ಯಾನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಪ್ಯಾನ್ ಕಾದ ನಂತರ ನಾನಿಲ್ಲಿ ತುಪ್ಪವನ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ನೋಡಿ, ತುಪ್ಪ ಕಾಯ್ತಾ ಬರ್ತಿದೆ. ಈಗ ನಾನು ಇದಕ್ಕೆ ಡ್ರೈ ಫ್ರೂಟ್ನ ಹಾಕೊಂಡಿದ್ದೀನಿ. ಫಸ್ಟು ಡ್ರೈ ಫ್ರೂಟ್ನ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ ಸೈಡಲ್ಲಿ. ಡ್ರೈ ಫ್ರೂಟ್ನ ಇದಕ್ಕೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೆಚ್ಚು ತುಪ್ಪವನ್ನು ಸಹ ಯೂಸ್ ಮಾಡಬೇಡಿ, ನಾನು ತೋರಿಸಿರೋಂಥ ಕ್ವಾಂಟಿಟಿಲೇ ತುಪ್ಪನ ಯೂಸ್ ಮಾಡ್ಕೊಳ್ಳಿ ಇದಕ್ಕೆ. ಈಗ ನೋಡಿ, ನಾನು ಡ್ರೈ ಫ್ರೂಟ್ನ ಇಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಒಣ ದ್ರಾಕ್ಷಿನ ಯೂಸ್ ಮಾಡ್ತಿಲ್ಲ, ನೀವು ಬೇಕಾದ್ರೆ ಹಾಕೋಬಹುದು. ನನಗೆ ಒಣ ದ್ರಾಕ್ಷಿ ಇಷ್ಟ ಆಗಲ್ಲ ಅನ್ನೋ ರೀಸನ್ಗೆ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೀವು ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳನ್ನ ಬೇಕಾದ್ರೆ ಇದಕ್ಕೆ ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ ಇಷ್ಟನ್ನ ಹಾಕೊಂಡಿದ್ದೀನಿ. ಇವಾಗ ನೋಡಿ, ಇದು ಫ್ರೈ ಆಗ್ತಾ ಬಂದಿದೆ. ಇವಾಗ ಇದನ್ನ ಎತ್ತಿಟ್ಕೊಳ್ಳೋಣ ಸೈಡಲ್ಲಿ. ನೋಡಿ, ಈ ರೀತಿ ಫ್ರೈ ಆಗಿದೆ ಇವಾಗ ಡ್ರೈ ಫ್ರೂಟು. ನಾನು ಇದನ್ನ ಸೈಡಲ್ಲಿ ಎತ್ತಿಟ್ಕೊಳ್ತಿದ್ದೀನಿ. ನಂತರ ಅದೇ ಪ್ಯಾನ್ಗೆ ನಾನು ಆ ಪೈನಾಪಲ್ ಪ್ಯೂರಿ ಏನಿದೆಯಲ್ಲ ಅದನ್ನ ಹಾಕೊಳ್ತಿದ್ದೀನಿ. ಹಾಕೊಂಡು ಅದರಲ್ಲಿ ಅದು ಆಲ್ರೆಡಿ ನೀರು ಬಿಟ್ಕೊಂಡಿರುತ್ತಲ್ವಾ, ಆ ನೀರು ಡ್ರೈ ಆಗೋವರೆಗೂ ಚೆನ್ನಾಗಿ ಅದನ್ನ ಫ್ರೈ ಮಾಡಿ ನೀವು. ಈಗ ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತಿದ್ದೀನಲ್ಲ, ಅದೇ ರೀತಿ ಫ್ರೈ ಮಾಡಿ ಆ ತುಪ್ಪದೊಂದಿಗೆ. ಅದ್ ನೀವು ಫ್ರೈ ಮಾಡ್ತಾ ಮಾಡ್ತಾ ಅದರಲ್ಲಿರುವಂತಹ ನೀರಿನ ಅಂಶ ಏನಿದೆ ಅದು ಡ್ರೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕುಕ್ ಆಗ್ತಾ ಬರ್ತಿದೆ ಇವಾಗ.
ಜಾಸ್ತಿ ಹಣ್ಣಾಗಿರುತ್ತಲ್ಲ ಅಂತ ಪೈನಾಪಲ್ನ ನೋಡಿ ನೀವು ಆರಿಸ್ಕೋಬೇಕಾಗುತ್ತೆ ಈ ಹಲ್ವಾಕ್ಕೆ, ಇಲ್ಲ ಅಂದ್ರೆ ಹುಳಿ ಬರುತ್ತೆ ಸ್ವಲ್ಪ. ಅದಕ್ಕೆ ನಾನಿಲ್ಲಿ ಮೀಡಿಯಂ ಸೈಜ್ ಪೈನಾಪಲ್ನ ಇದಕ್ಕೆ ಆರಿಸ್ಕೊಂಡಿದ್ದೀನಿ. ನೀವು ಜಾಸ್ತಿ ಪೈನಾಪಲ್ನ ಹಾಕಿ ಮಾಡ್ತೀರಾ ಅನ್ನೋದಾದ್ರೆ ಎಲ್ಲ ಕ್ವಾಂಟಿಟಿನೂ ಡ್ರೈ ಫ್ರೂಟ್ ಕ್ವಾಂಟಿಟಿ ಆಗಿರ್ಬೋದು ಅಥವಾ ಸಕ್ಕರೆ ಕ್ವಾಂಟಿಟಿ ಎಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ನೋಡಿ, ಈಗ ಚೆನ್ನಾಗಿ ನೀರಿನ ಅಂಶ ಡ್ರೈ ಆಗ್ತಾ ಬರ್ತಿದೆ. ಇದು ಡ್ರೈ ಆಗಿದೆ ಅಂತ ಗೊತ್ತಾದ್ಮೇಲೆ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. 2 ಕಪ್ಪಷ್ಟು ಸಕ್ಕರೆನ ನಾನಿಲ್ಲಿ ಹಾಕೊಳ್ತಿದ್ದೀನಿ. ಈಗ ಇಲ್ಲಿ ನಾನು ಸಕ್ಕರೆನ ಹಾಕೊಂಡಾದ್ಮೇಲೆ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇವಾಗ ನೀರಾಗ್ತಿದೆ. ಅದು ಈ ತರ ನೀರಾಗ್ತಾ ಬರ್ತಿದೆ ಸಕ್ಕರೆ ಆ್ಯಡ್ ಮಾಡಿದ ತಕ್ಷಣ. ಈಗ ಮತ್ತೆ ಅದು ಸ್ವಲ್ಪ ಡ್ರೈ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಸಕ್ಕರೆ ನೀಟಾಗಿ ಹೊಂದ್ಕೊಂಡು ಬಂದಾದ್ಮೇಲೆ ಅದು ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವೇನು ತುಂಬಾ ಡ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು ಅಂತಿಲ್ಲ, ಆದ್ರೆ ಸ್ವಲ್ಪ ಕೂಡ ತಳ ಹಿಡಿದೇ ಇರೋ ರೀತಿ ನೀವು ಈ ರೀತಿ ಅದನ್ನ ಕುಕ್ ಮಾಡ್ತಾ ಇರಬೇಕು. ಈಗ ಇಲ್ಲಿ ನಾನು ಸ್ವಲ್ಪ ನೀರು ಡ್ರೈ ಆಗಿದೆ ಅಂತ ಗೊತ್ತಾದ್ಮೇಲೆ ಇದಕ್ಕೆ ಕೋವಾವನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೋವಾ ಹಾಕಿದ್ಮೇಲೆ ಅದು ಗಟ್ಟಿ ಬರುತ್ತೆ. ಈ ರೀತಿ ನಾನು ಕೋವಾನ ಹಾಕೊಂಡೆ ಇವಾಗ. ಈಗ ಅದನ್ನ ಚೆನ್ನಾಗಿ ಆ ಪ್ಯೂರಿ ಜೊತೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೋವಾ ಎಲ್ಲ ಕರ್ಗದ್ಮೇಲೆ ಈ ರೀತಿ ಬರುತ್ತೆ ನೋಡಿ, ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ಈ ಪ್ಯೂರಿನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ. ಈಗ ನಾನು ಏನ್ ಚಾಪ್ ಮಾಡಿಟ್ಕೊಂಡಿದ್ನಲ್ವಾ ಪೈನಾಪಲ್ಲು, ಅದನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗ್ಲೇ ಹೇಳ್ದೆ ಇದು ಆಪ್ಷನಲ್ ಅಂತ, ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಬೇಡ. ಈಗ ನಾನು ಏಲಕ್ಕಿ ಪೌಡರ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಾನು ಆಗ್ಲೇ ತೋರ್ಸಿದ್ನಲ್ಲ 2 ಏಲಕ್ಕಿ, ಅದನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಈಗ ಡ್ರೈ ಫ್ರೂಟ್ಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಜನ ಇದಕ್ಕೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡಲ್ಲ, ಸೊ ಆಪ್ಷನಲ್ ಅದು, ನಾನು ಯೂಸ್ ಮಾಡ್ಕೊಳ್ತಿದ್ದೀನಿ. ಈ ಹಲ್ವಾಕ್ಕೆ ಡ್ರೈ ಫ್ರೂಟ್ಸ್ ಬೇಕು ಅಂತಾನೆ ಇಲ್ಲ. ಡ್ರೈ ಫ್ರೂಟ್ ಹಾಗೆ ತುಪ್ಪ ಕಮ್ಮಿ ಯೂಸ್ ಮಾಡಿ ಮಾಡುವಂತ ಹಲ್ವಾ ಅಂದ್ರೆ ಇದೆ. ಸೊ ಈಗ ಈ ತರ ಮಿಕ್ಸ್ ಮಾಡ್ಕೊಂಡು ಈಗ ನೋಡಿ ಗಟ್ಟಿ ಆಗ್ತಿದೆ. ಅವಾಗ ನೀರ್ ನೀರ್ ಇತ್ತಲ್ವಾ, ಈಗ ನಾವು ಕೋವಾ ಹಾಕಿದ ತಕ್ಷಣ ಗಟ್ಟಿ ಬರ್ತಿದೆ ಅದು, ಅಂದ್ರೆ ಚೆನ್ನಾಗಿ ಕುಕ್ ಆಗಿದೆ ಅಂತ ಅರ್ಥ. ತುಂಬಾ ಹೊತ್ತು ನೀವು ಅದನ್ನ ಕುಕ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಗಟ್ಟಿಯಾಗಿದ್ದ ತಕ್ಷಣ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋಬಹುದು. ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಕೇಕ್ ಕ್ರಮ್ಸ್ ಏನಿದೆ ಅದನ್ನ ಇದಕ್ಕೆ ಆಡ್ ಮಾಡ್ಕೊಳ್ತಿದ್ದೀನಿ. ಕೇಕ್ನ ಕೈಯಲ್ಲೇ ನೀವು ಕ್ರಶ್ ಮಾಡ್ಕೋಬಹುದು, ಅದನ್ನ ಮಿಕ್ಸಿ ಜಾರಿಗೆ ಹಾಕ್ಲಿಕ್ಕೆ ಹೋಗ್ಬೇಡಿ. ಈ ರೀತಿ ನಾನು ಕೇಕ್ ಕ್ರಮ್ಸ್ನ ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಕೇಕ್ ಕ್ರಮ್ಸ್ ಹಾಕಿದ ತಕ್ಷಣ ಇನ್ನೂ ಸ್ವಲ್ಪ ಗಟ್ಟಿ ಬರ್ತಿದೆ ಹಲ್ವಾ. ಈ ರೀತಿ ಪರ್ಫೆಕ್ಟ್ ಆಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಈ ಹಲ್ವಾಕ್ಕೆ ಟೇಸ್ಟ್ ಏನು ಅಂತ ನೀವು ಕೇಳೋದಾದ್ರೆ, ಈ ನಾವು ಕೇಕ್ ಕ್ರಮ್ಸ್ ಹಾಕ್ತಿವಲ್ಲ ಅದೇ ತುಂಬಾನೇ ಟೇಸ್ಟ್ ಅಂತ ಹೇಳ್ಬೋದು. ನೀವು ತಿನ್ನುವಾಗ ಈ ಕೇಕಿನ ಟೇಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ಪರ್ಫೆಕ್ಟ್ ಆಗಿ ಕುಕ್ ಆಗಿದೆ ನಮ್ಮ pineapple halwa. ನಾನಿದು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿರೋದು.
ಫೈನಲಿ ನಮ್ಮ pineapple halwa ಅಥವಾ ಶಾದಿ ಕಾ ಹಲ್ವಾ ತಯಾರಾಗಿದೆ. ನೀವೆಲ್ಲರೂ ಒಂದ್ಸಲ ಮನೇಲಿ ಇದನ್ನ ಟ್ರೈ ಮಾಡಲೇಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಕಡಿಮೆ ಸಮಯ ಮತ್ತೆ ಕಡಿಮೆ ಐಟಮ್ನ ಬಳಸಿ ಮಾಡುವಂತ ಹಲ್ವಾ ಅಂದ್ರೆ ಇದೆ. ಆದ್ರೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆಗಿರ್ಬೋದು ಅಥವಾ ನಿಮ್ಮ ಮನೆಗೆ ಬಂದಿರೋ ಅತಿಥಿಗಳನ್ನ ಇಂಪ್ರೆಸ್ ಮಾಡೋದಿಕ್ಕೆ ಈ ಹಲ್ವಾನ ಒಂದ್ಸಲ ಮಾಡ್ಕೊಡಿ. ಹಾಗಿದ್ರೆ ಇವತ್ತಿನ ನನ್ನ ಈ ಸ್ವೀಟ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.